ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ನಾನು ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಆಗಿದೆ ಮಳೆ. ಮಧ್ಯಾಹ್ನ ಅಂದರೆ ಒಂದು 12, 12:30 ಆಗಿತ್ತು ಫ್ರೆಂಡ್ಸ್. ಹೆವಿ ಮಳೆ ಅಂದರೆ ಮಳೆ, ಸಖತ್ತು ಮಳೆ. ನೋಡಿ, 12 ಗಂಟೆ 12:30ಗೆ ಇನ್ನು ನೀರೆಲ್ಲ ಇಟ್ಟು ಹಸುಗಳು ಕಟ್ಟಾಕಿ ಮೇವು ಹಾಕಿ ಕಡೆ ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಗಿದೆ. ನೋಡಿ ಯಾವ ಥರ ಬೀಳ್ತಾ ಇದೆ ಅಂತ. ಮಧ್ಯಾಹ್ನ ಅಂದರೆ ಮಧ್ಯಾಹ್ನ, ಸಾಯಂಕಾಲ ಅಂದರೆ ಸಾಯಂಕಾಲ, ಬೆಳಗ್ಗೆ ಫುಲ್ಲು ಮಳೆ ಹಿಡ್ಕೊಬಿಟ್ಟಿದೆ ಫ್ರೆಂಡ್ಸ್, ಜಡಿ ಥರ. ಅದರಲ್ಲೇ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಅದನ್ನು ಇಲ್ಲೇ ಶೀಟ್ ಕೆಳಗಡೆ ಹಾಕಿದ್ದೀನಿ. ಯಾವಾಗಲೂ ಇಲ್ಲೇ ಒಣಗಾಕೊಳ್ಳೋದು ನಾನು, ಬಿಸಿಲಿದ್ರು ಮೇಲೆ ಹಾಕೋದಕ್ಕೆ ಹೋಗಲ್ಲ. ಇಲ್ಲೇ ಬಿಸಿಲಿಗೆ ಹಬೆಗೆ ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ನೋಡಿ, ಇಲ್ಲೇ ಒಣಗಾಕಿದ್ದೀನಿ ಎಲ್ಲದನ್ನು ವಾಶ್ ಮಾಡಿ ಹಾರ್ಕೊಳ್ತವೆ ಅಂತ. ಹಾಗೆ ನಮ್ಮ ಚಿಂಟು ಹಾಲು ಹಾಕ್ಬಿಟ್ಟು ಬರಬೇಕಾದ್ರೆ ಟಾಟಾಯ್ ಸಿಕ್ಕಿತ್ತಂತೆ ಫ್ರೆಂಡ್ಸ್. ನೋಡಿ, ಚಿಕ್ಕ ಮರಿ ತೊಗೊಂಬಂದಿದ್ದಾನೆ. ಅದನ್ನು ಸಂಪಲೆಲ್ಲ ಬಿಟ್ಟರೆ ಎಲ್ಲ ಗಲೀಜು ಮಾಡುತ್ತೆ, ಮತ್ತು ಎಲ್ಲ ನೀರೆಲ್ಲ ಗಲೀಜಾಗುತ್ತೆ, ಅದನ್ನೇ ನಾವು ಯೂಸ್ ಮಾಡ್ತೀವಿ ಅಂತೇಳಿ ಬಕೆಟಲ್ಲಿ ನೀರೆಲ್ಲ ಹಾಕಿಟ್ಟಿದ್ದೀನಿ. ಆ ಕಡೆ ಎಲ್ಲಾದರೂ ಕೆರೆಯಲ್ಲಿ ಬಿಟ್ಬಿಡೋಣ ಅಂತ. ನೋಡಿ, ಬೆಳಗ್ಗೆ ತಗೊಂಡೋಗಿ ಬಿಡಬೇಕು. 2 ಡೇಸ್ ವ್ಲಾಗ್ ಆಗಿರುತ್ತೆ ಇದು. ನೆಕ್ಸ್ಟ್ ದಿನ ಬೆಳಗ್ಗೆ ಟೈಮ್ ನೋಡಿ 5:10 ಆಗಿದೆ. 5 ಗಂಟೆಗೆ ಎದ್ದಿದ್ದೆ, ಫ್ರೆಶ್ ಅಪ್ ಆಗಿ ಒಳಗಡೆ ಬರೋಷ್ಟೆಲ್ಲ 5:10 ಆಗಿತ್ತು ಟೈಮು. ಹಾಗೆ ಬಂದ ತಕ್ಷಣ ಪಾತ್ರೆ ಎಲ್ಲ ನೈಟೇ ತೊಳೆದಿಟ್ಟಿರ್ತೀನಿ. ಇದು ಮೀಶೋಲ್ಲಿ ತೊಗೊಂಡಿದ್ದಿದ್ದು, ಅದ್ರದ್ದು ಕೊಡ್ತೀನಿ ನಿಮಗೆ ಲಿಂಕು. ನೋಡಿ, ಹಾಗೆ ಎದ್ದ ತಕ್ಷಣ ವಾಶ್ರೂಮ್ಗೆ ಹೋಗಿ ಮುಖ ಎಲ್ಲ ವಾಶ್ ಮಾಡ್ಕೊಂಬಂದು ಬಿಸಿನೀರು ಕುಡಿಯೋಕೆ ಇಡ್ತೀನಿ. ಒಂದು ಲೋಟ ಆಗೋಷ್ಟು ಬಿಸಿನೀರು ಕುಡಿದ್ರೆ ಚೆನ್ನಾಗಿ ಹೆಲ್ತೂ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು ಫ್ರೆಂಡ್ಸ್, ತುಂಬಾ ಒಳ್ಳೆಯದು. ಬಿಸಿನೀರು ಕುಡಿಯೋದ್ರಿಂದ ತುಂಬ ಡೈಜೆಷನ್ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮು ಡಯಟ್ ಮಾಡೋದಕ್ಕೂ ವರ್ಕೌಟ್ ಆಗುತ್ತೆ. ಹಾಗೆ ಬಿಸಿನೀರೆಲ್ಲ ಕುಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಬೆಳಗ್ಗೆನೆ. ಭೀಮನ ಅಮಾವಾಸ್ಯೆ ದಿನದ ವ್ಲಾಗು ಫ್ರೆಂಡ್ಸ್ ಇದು. ಆಚೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದು ಈಗ ಆಚೆ ವರಂಡದಲ್ಲಿ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ ನೋಡಿ. ಎಲ್ಲ ಒಳಗಡೆ ಎಲ್ಲ ಕ್ಲೀನಿಂಗ್ ಆಗಿತ್ತು, ಆಚೆ ಮಾಡ್ಕೊತಾ ಇದ್ದೀನಿ. ಗುಡಿಸಿ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ. ಸೋಫಾ ಮೇಲೆ ಆದರೂ ಎಷ್ಟು ದಿನಕ್ಕೆ ಅದೆಷ್ಟು ಸಲ ಹಾಕ್ತೀನಿ ಅನ್ನೋ ಫ್ರೆಂಡ್ಸ್. ಇದು ಬಟ್ಟೆ ಇಡೋದೇ ಇಲ್ಲ, ಬಂದು ಕುತ್ಕೊತಾರೆ, ಮಲಗಿ ಒದ್ದಾಡ್ತಾ ಇರ್ತಾರೆ. ನನಗಂತೂ ಅದು ಆ ಕಡೆ ಈ ಕಡೆ ಹೋಗ್ಬಾರ್ದು, ಆ ಕಡೆ ನೀಟಾಗಿರಬೇಕು ಬಟ್ಟೆ. ಅದ್ರ ಮೇಲೆ ಎಲ್ಲ ಡಸ್ಟ್ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಉದುರಿಸಿ ಬಟ್ಟೆ ಎಲ್ಲ ಹಾಕೋಣ ಅಂದ್ಬಿಟ್ಟು ಎಲ್ಲ ಕ್ಲೀನಾಗಿ ಉದುರಿಸ್ಕೊತಾ ಇದ್ದೀನಿ ನೋಡಿ. ಕ್ಲೀನಾಗಿ ಹಾಕಿದ್ದು ಹಾಕಿದ್ದಂಗೆ ಇರಲ್ಲ ಫ್ರೆಂಡ್ಸ್, ಮಲ್ಕೊಂಡು ಒದ್ದಾಡೋದು ಕುತ್ಕೊಳ್ಳೋದು ಅದ್ರ ಮೇಲೆ. ನೋಡಿ, ನೀಟಾಗಿ ಹಾಕಿದ್ದೀನಿ. ಹಾಗೆ ಒಳಗಡೆ ಎಲ್ಲ ಗುಡಿಸಿದ್ದಾಗಿತ್ತು, ಮನೆ ಒರೆಸೋಣ ಅಂದ್ಬಿಟ್ಟು ಆಚೆ ಬಕೆಟ್ ಇಟ್ಟು ಬಂದಿದ್ದೆ. ಮಾಪ್ ತಗೊಂಬರೋಣ, ಒರೆಸ್ಕೊಳ್ಳೋಣ ಮನೆಯೆಲ್ಲ ಬೇಗ ಬೇಗ, ಮತ್ತೆ ಅಂದರೆ ಆಗಲ್ಲ ಅಂದ್ಬಿಟ್ಟು ಮನೆ ಒರೆಸ್ಕೊತಾ ಇದ್ದೀನಿ ನೋಡಿ.
ಎಲ್ಲ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಂಬಿಟ್ರೆ ಮತ್ತೆ ನೆಕ್ಸ್ಟ್ ನನಗೆ ಬೇರೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಆರಾಮಾಗಿರುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಬೇರೆ ಕೆಲಸಗಳ ಜೊತೇಲಿ ಇದು ಇದ್ದರೆ ಇದನ್ನು ಮಾಡೋಷ್ಟರಲ್ಲೇ ಟೈಮ್ ಆಗಿಬಿಡುತ್ತೆ. ಬೇರೆ ಕೆಲಸ ಮಾಡೋದಕ್ಕೆ ನನಗೆ ಟೈಮ್ ಸಾಕಾಗೋದಿಲ್ಲ. ಅದಕ್ಕೇ ಮತ್ತು ಟಿಫನ್ ಮಾಡಬೇಕಲ್ವ, 6:30ಗೆಲ್ಲ ಟಿಫನ್ ರೆಡಿ ಇರಬೇಕು ಅಚ್ಚು ಕಾಲೇಜ್ಗೆ ಹೋಗೋದ್ರಿಂದ. ಅದಕ್ಕೆ ಬೆಳಗ್ಗೆ ಎದ್ದು ಬೇಗ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಮತ್ತು ಟಿಫನ್ ಮಾಡಿಕೊಟ್ಟು ಅವನಿಗೆ ಕಾಫಿ ಟೀ ಏನಾದರೂ ಕುಡಿದು ಅವ್ನು ಹೋದ್ಮೇಲೆ ಒಂದು 5 ನಿಮಿಷ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ಮತ್ತು ಚಿಂಟುಗೆಲ್ಲ ಬಾಕ್ಸ್ ಎಲ್ಲ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟು ಆಮೇಲೆ ಆಚೆ ಹೋದರೆ ಹಸುಗಳಿಗೆಲ್ಲ ನೀರಿಡೋದು, ಅವಕ್ಕೆ ಮೇವು ಹಾಕೋದು, ಈ ಥರ ಇರುತ್ತೆ ಕೆಲಸ. ಅದು ಮಾಡೋಷ್ಟರಲ್ಲೇ 10 ಗಂಟೆ ಆಗಿಬಿಡುತ್ತೆ. ನಂಗೆ ಅದೇ ಸಾಕಾದಂಗೆ ಆಗಿಬಿಡುತ್ತೆ. ಮತ್ತು ಮನೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ಇಂಟ್ರೆಸ್ಟು ಬರೋದಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸಗಳೆಲ್ಲ ಮಾಡಿಕೊಂಡ್ರೆ ಮತ್ತು ಅದು ಮಾಡಿಕೊಂಡು ಆರಾಮಾಗಿರ್ಬೋದು ಅಂತ ಬೆಳಗ್ಗೆನೇ ನೋಡಿ ಈ ಥರ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಬಾಗಿಲು ತೊಳೆದು ಮನೆಯೆಲ್ಲ ಒರೆಸಿದ್ದಾಯಿತು. ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡು ಮ್ಯಾಟ್ಗಳೆಲ್ಲ ಕ್ಲೀನಾಗಿ ಆಚೆ ತಗೊಂಡೋಗಿ ಧೂಳೆಲ್ಲ ಡಸ್ಟೆಲ್ಲ ಉದುರಿಸಿ ತಗೊಂಬಂದು ಕಿಚನಲ್ಲಿ ಈ ಥರ ಹಾಕ್ಕೋತಾ ಇದ್ದೀನಿ. ಇದು ಮೀಶೋ ಅಲ್ಲಿ ತಗೊಂಡಿದ್ದು ಫ್ರೆಂಡ್ಸ್ ಮ್ಯಾಟ್ಸು. ಅಂದರೆ ಚೆನ್ನಾಗಿದೆ, ಜಾರುತ್ತೆ, ನೆಲದ ಮೇಲೆ ಇದ್ದಿದ್ದ ಕಡೆ ಇರೋಲ್ಲ, ಜಾರುತ್ತೆ. ಎಲ್ಲ ಕೆಲಸ ಆದಮೇಲೆ ಫ್ರೆಶ್ ಅಪ್ ಆಗಿ ನೋಡಿ ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಭೀಮನ ಅಮಾವಾಸ್ಯೆ ದಿನ ವ್ಲಾಗ್ ಆಗಿರುತ್ತೆ ಇದು. ಸಿಂಪಲ್ಲಾಗಿ ಹೂವಿಟ್ಟು ಈ ಥರ ಪೂಜೆ ಮಾಡ್ಕೊತೀನಿ ನಾನು. ಡೈಲಿ ಇದೇ ಥರ ಇರುತ್ತೆ ನನ್ನ ಪೂಜೆ. ಏನಾದರೂ ಹಬ್ಬ ಹರಿದಿನ ಅಂದರೆ ಸ್ವಲ್ಪ ಚೆನ್ನಾಗಿ ಹೂವು ಹಾಕಿ ಪೂಜೆ ಮಾಡ್ಕೊತೀನಿ. ಅಂದರೆ ಇಲ್ಲಿ ಕಟ್ಟಿರೋದೆಲ್ಲ ಸಿಗೋದಿಲ್ವಲ್ಲ, ವಾರಕ್ಕೊಂದ್ಸಲಿ ತರಿಸಿಟ್ಕೊಂಡು ಈ ಥರ ಮಾಡ್ಕೊತೀನಿ. ಹಾಗೆ ನಮ್ಮ ಮನೆಯವ್ರಿಗೆ ಪಾದ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಮುಗಿಸ್ಕೊಂಡು ಈಗ ಪಾದ ಪೂಜೆ ಮಾಡೋದಕ್ಕೆ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಚಿಂಟು ಮನೇಲಿದ್ದ, ಅವನೇನೇನೋ ಮಾತಾಡಿಸ್ತಾ ಇದ್ದ, ಅವನ ಜೊತೆ ಮಾತಾಡ್ತಾ ಆ ಕಡೆ ಈ ಕಡೆ ನೋಡಿಕೊಂಡು ಈ ಥರ ನಾನು ಪೂಜೆ ಮಾಡಿಕೊಂಡೆ. ನೀವೆಲ್ಲ ಯಾರ್ಯಾರು ಯಾವ್ಯಾವ ಥರ ಮಾಡಿದ್ದೀರಾ ಏನು ಎತ್ತ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಡೈಲಿ ರೊಟೀನ್ ವೀಡಿಯೋಸು ಆಗಿರ್ಬೋದು, ಇಲ್ಲ ನನ್ನ ಅಡುಗೆ ವೀಡಿಯೋಸ್ ಆಗಿರ್ಬೋದು, ಯಾವ ಥರ ನಿಮಗೆ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಈ ಥರ ಪಾದ ಪೂಜೆ ಸಿಂಪಲ್ಲಾಗಿ ಮಾಡಿಕೊಂಡೆ. ಭೀಮನ ಅಮಾವಾಸ್ಯೆ ಅಂತ ಭೀಮನ ಅಮಾವಾಸ್ಯೆ ದಿನ ಈ ಥರ ಪಾದ ಪೂಜೆ ಮಾಡಿದ್ರೆ ಒಳ್ಳೆಯದು, ಆಯುಷ್ಯ ಆರೋಗ್ಯ ವೃದ್ಧಿ ಆಗುತ್ತೆ ಅಂತೇಳಿ ಈ ಥರ ಮಾಡಬೇಕು ಅಂತ ಹೇಳ್ತಾರೆ. ನಾನು ಸಹ ಈ ಥರ ಮಾಡಿಕೊಂಡೆ. ಹಾಗೆ ಎಲ್ಲನೂ ಮುಗಿಸ್ಕೊಂಡು ಇಲ್ಲಿ ಅವರೆಕಾಯಿ ಎಲ್ಲ ಹಾಕಿದ್ವಲ್ಲ, ಹೇಗಿದೆ ಏನು ಗಿಡ ನೋಡೋಣ ಅಂತ ಹೋಗಿದ್ದೆ. ನೋಡಿ ಅವರೆಕಾಯಿ ಮತ್ತು ಅಲಸಂದೆ ಎಲ್ಲ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ನಾನು, ಇದು ಏನದು ಬೀಜಗಳು ಇಡ್ತಾಯಿದ್ದೀವಿ ಅಂತ. ನೋಡಿ, ಹಾಕಿದ್ದಿದ್ದು ಒಂದ್ರಲ್ಲಿ ಒಂದ್ರಲ್ಲಿ ಎರಡೆರಡು ಮೂರು ಮೂರು ಬಿದ್ದೋಗಿತ್ತು ಕಾಳು ಬೀಜ. ಅದು ಚೆನ್ನಾಗಿ ಬಂದುಬಿಟ್ಟಿದೆ. ಹಂಗೇನೆ ತುಂಬ ಒತ್ತಾಗಿ ಬಂದುಬಿಟ್ಟಿದೆ ಫ್ರೆಂಡ್ಸ್ ಗಿಡಗಳು. ಅಲಸಂದೆ ಮತ್ತು ಅವರೆಕಾಯಿ ನೋಡಿ, ಅಲಸಂದೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ಔಷಧಿ ಹೊಡಿಬೇಕಂತೆ. ಎಲ್ಲನೂ ಮುಗಿಸಿ ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. Thank you for watching.